Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶ್ರೀಮಂತರಾಗಬೇಕಾ? ಈ ರೀತಿಯ ರುದ್ರಾಕ್ಷ ಧರಿಸೋದು ಉತ್ತಮ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ರುದ್ರಾಕ್ಷಿಯ ಬಗ್ಗೆ ನಮ್ಮೆಲ್ರಿಗೂ ತಿಳಿದಿದೆ. ಶಿವನು ರುದ್ರಾಕ್ಷಿಯನ್ನ ಆಭರಣವಾಗಿ ಧರಿಸ್ತಾನೆ. ಹಾಗಾಗಿ ರುದ್ರಾಕ್ಷಿ ಅಂದ್ರೆ ನೆನಪಾಗೋದು ಶಿವ. ಶಿವನಿಗೆ ಪ್ರಿಯವಾದ ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ಹೆಚ್ಚು ಪ್ರಯೋಜನಗಳಿವೆ. ಜಪ, ತಪ, ಮೆಡಿಟೇಷನ್ ಮಾಡುವವರು ರುದ್ರಾಕ್ಷಿಯ ಮಾಲೆಗಳನ್ನ ಬಳಕೆ ಮಾಡ್ತಾರೆ. ಆದ್ರೆ ನಿಮಗ್ ಗೊತ್ತಾ, ರುದ್ರಾಕ್ಷಿಯಲ್ಲಿ ಒಂದೆರಡು ಅಲ್ಲ, ಹಲವು ರೀತಿಯ ರುದ್ರಾಕ್ಷಿಗಳಿವೆ. ಶಿವಪುರಾಣದಲ್ಲಿ ಅನೇಕ ರೀತಿಯ ರುದ್ರಾಕ್ಷಿಗಳ ಬಗ್ಗೆ ವಿವರಣೆ ನೀಡಲಾಗಿದೆ. ಅವುಗಳನ್ನ ಧರಿಸೋದ್ರಿಂದ ಹಲವು ರೀತಿಯ ಪ್ರಯೋಜನಗಳನ್ನು ಕೂಡ ಪಡಿಬಹುದು. ಯಾವ ರುದ್ರಾಕ್ಷಿ ಧರಿಸಿದ್ರೆ ಏನು ಪ್ರಯೋಜನ ಸಿಗತ್ತೆ ಅಂತ ನೀವು ತಿಳಿಯೋದಕ್ಕೆ ಬಯಸಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಶಿವಪುರಾಣದ ಪ್ರಕಾರ ರುದ್ರಾಕ್ಷಿ ಶಿವನ ಕಣ್ಣಿನಿಂದ ಹುಟ್ಕೊಳ್ತು ಎನ್ನಲಾಗುತ್ತೆ. ಹಾಗಾಗಿಯೇ ಇದನ್ನ ರುದ್ರಾಕ್ಷಿ ಅಂದ್ರೆ ರುದ್ರ ಮತ್ತು ಅಕ್ಷ ಅಂತ ಕರೆಯಲಾಗುತ್ತೆ. ರುದ್ರ ಅಂದ್ರೆ ಶಿವ, ಅಕ್ಷ ಅಂದ್ರೆ ಕಣ್ಣೀರು. ಇದು ದೇವರ ಆಭರಣವೂ ಹೌದು. ಭಕ್ತರು ಶಿವನನ್ನ ಮೆಚ್ಚಿಸಲು ರುದ್ರಾಕ್ಷಿ ಮಾಲೆಯನ್ನು ಕೂಡ ಧರಿಸ್ತಾರೆ. ಧಾರ್ಮಿಕ ಗ್ರಂಥಗಳಲ್ಲಿ ಇದನ್ನ ಧರಿಸೋದ್ರಿಂದ ಅನೇಕ ಪ್ರಯೋಜನಗಳಿವೆ ಅನ್ನೋ ಮಾಹಿತಿ ಇದೆ. ಶಿವಪುರಾಣದ ವಿದ್ಯಾಶ್ವರ ಸಂಹಿತೆಯಲ್ಲಿ 14 ವಿಧದ ರುದ್ರಾಕ್ಷಿ ಕುರಿತು ಮಾಹಿತಿ ಇದೆ. ಈ ರುದ್ರಾಕ್ಷಿಗಳಲ್ಲಿ ಒಂದು ಹೇಗಿದೆ ಅಂತಂದ್ರೆ ಅದನ್ನ ಧರಿಸೋದ್ರಿಂದ ಧನಲಾಭ ಆಗುತ್ತೆ, ನೀವು ಶ್ರೀಮಂತರೂ ಆಗ್ತೀರಿ. ಹಾಗಿದ್ರೆ ಯಾವ ರುದ್ರಾಕ್ಷಿ ಧರಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ ನೋಡೋಣ. ಶಿವಪುರಾಣದ ಪ್ರಕಾರ ಏಕಮುಖಿ ರುದ್ರಾಕ್ಷಿಯು ಶಿವನ ರೂಪವಾಗಿದೆ. ಈ ಏಕಮುಖಿ ರುದ್ರಾಕ್ಷಿಯನ್ನ ಎಲ್ಲಿ ಪೂಜಿಸಲಾಗುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿಯು ಸದಾ ನೆಲೆಸಿರ್ತಾರೆ. ಈ ರುದ್ರಾಕ್ಷಿಯನ್ನ ಕುತ್ತಿಗೆಗೆ ಧರಿಸೋ ವ್ಯಕ್ತಿಗೆ ಯಾವತ್ತೂ ಹಣದ ಕೊರತೆಯಾಗೋದಿಲ್ಲ. ಏಕಮುಖಿ ರುದ್ರಾಕ್ಷಿ ಧರಿಸುವಾಗ ಓಂ ಹ್ರೀಂ ನಮಃ ಅನ್ನೋ ಮಂತ್ರವನ್ನ ಪಠಿಸೋದನ್ನ ಮರಿಬೇಡಿ. ಎರಡನೇದಾಗಿ ದ್ವಿಮುಖಿ ರುದ್ರಾಕ್ಷಿ. ಶಿವಪುರಾಣದಲ್ಲಿ ಎರಡು ಮುಖದ ರುದ್ರಾಕ್ಷಿಯನ್ನ ದೇವದೇವೇಶ್ವರ ಅಂತ ಕರೆಯಲಾಗುತ್ತೆ. ಈ ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ವ್ಯಕ್ತಿಯ ಎಲ್ಲಾ ಆಸೆಗಳು ಈಡೇರುತ್ತವೆ ಅನ್ನೋ ನಂಬಿಕೆ ಇದೆ. ಏಕಮುಖಿ ರುದ್ರಾಕ್ಷಿಯಂತೆ ಇದು ವಿಶೇಷ ಮಹತ್ವವನ್ನ ಹೊಂದಿದೆ. ಈ ರುದ್ರಾಕ್ಷಿಯನ್ನ ಧರಿಸುವಾಗ ಓಂ ನಮಃ ಅನ್ನೋ ಮಂತ್ರವನ್ನ ಪಠಿಸಬೇಕು.
ಮೂರನೇದಾಗಿ ಮೂರು ಮುಖಿ ರುದ್ರಾಕ್ಷಿ. ಹೌದು, ಇದು ಸಹ ಶಿವನಿಗೆ ಸಂಬಂಧಿಸಿದ್ದೇ ಆಗಿದೆ. ಮೂರು ಮುಖದ ರುದ್ರಾಕ್ಷಿಯನ್ನ ಧರಿಸುವ ವ್ಯಕ್ತಿಯ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನ ಪಡಿತಾನೆ ಅಂತ ಶಿವಪುರಾಣದಲ್ಲಿ ಬರೆಯಲಾಗಿದೆ. ಈ ರುದ್ರಾಕ್ಷಿಯನ್ನ ಧರಿಸುವಾಗ ಓಂ ಕ್ಲೈನ್ ನಮಃ ಮಂತ್ರವನ್ನ ಪಠಿಸಿ. ನಾಲ್ಕು ಮುಖದ ರುದ್ರಾಕ್ಷಿಯನ್ನ ಬ್ರಹ್ಮನ ರೂಪ ಅಂತ ಪರಿಗಣಿಸಲಾಗಿದೆ. ಧರ್ಮಗ್ರಂಥಗಳ ಪ್ರಕಾರ ಅದನ್ನ ಧರಿಸೋದ್ರಿಂದ ಧರ್ಮ, ಅರ್ಥ, ಕೆಲಸ ಮತ್ತು ಮೋಕ್ಷಕ್ಕೆ ಕಾರಣವಾಗುತ್ತೆ. ಅಂದ್ರೆ ನಿಮ್ಮಿಂದ ಧರ್ಮದ ಕೆಲಸಗಳೇ ಆಗುತ್ತೆ. ನಿಮ್ಮ ಜೀವನ ಅರ್ಥಪೂರ್ಣವಾಗಿರುತ್ತೆ. ನೀವು ಒಳ್ಳೆಯ ಕೆಲಸಗಳನ್ನೇ ಮಾಡ್ತೀರಿ, ಜೊತೆಗೆ ಮೋಕ್ಷವನ್ನ ಪಡಿತೀರಿ. ಹಾಗಾಗಿ ಈ ರುದ್ರಾಕ್ಷಿ ಧರಿಸುವಾಗ ಓಂ ಹ್ರೀಂ ನಮಃ ಮಂತ್ರ ಪಠಿಸಿ. ಐದನೇದಾಗಿ ಪಂಚಮುಖಿ ರುದ್ರಾಕ್ಷಿ. ಲಿಂಗಪುರಾಣದ ಪ್ರಕಾರ ಐದು ಮುಖದ ರುದ್ರಾಕ್ಷಿಯನ್ನ ರುದ್ರನ ರೂಪ ಅಂತ ಪರಿಗಣಿಸಲಾಗಿದೆ. ಈ ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಎನರ್ಜಿ ತುಂಬುತ್ತೆ. ಇದನ್ನ ಧರಿಸೋದ್ರಿಂದ ಮಾನಸಿಕ ಶಕ್ತಿ ಬೆಳೆಯುತ್ತೆ. ನೀವು ದೃಢ ಮನಸ್ಸಿನಿಂದ ಜೀವನ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಈ ರುದ್ರಾಕ್ಷಿ ಧರಿಸುವಾಗ ಓಂ ಹ್ರೀಂ ನಮಃ ಅನ್ನೋ ಮಂತ್ರವನ್ನ ಪಠಿಸಿ, ಆಮೇಲೆ ಧರಿಸಿ. ಪ್ರತಿಯೊಂದು ರುದ್ರಾಕ್ಷಿಯ ದೇವರು ಬೇರೆ ಬೇರೆಯಾಗಿರುತ್ತೆ. ನೀವು ಆರು ಮುಖದ ರುದ್ರಾಕ್ಷಿ ಧರಿಸೋದಾದ್ರೆ ಅದರ ಬಗ್ಗೆಯೂ ಕೂಡ ನೀವು ತಿಳಿದಿರಬೇಕು. ಆರು ಮುಖದ ರುದ್ರಾಕ್ಷಿಯನ್ನ ಶಿವನ ಹಿರಿಯ ಮಗ ಕಾರ್ತಿಕೇಯನ ರೂಪ ಅಂತ ಪರಿಗಣಿಸಲಾಗಿದೆ. ಈ ರುದ್ರಾಕ್ಷಿಯನ್ನ ಧರಿಸುವವರು ತಮ್ಮ ಎಲ್ಲಾ ಪಾಪಗಳನ್ನ ಕಳ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಅವರು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನ ಪಡಿತಾರೆ. ಆದ್ರೆ ಈ ರುದ್ರಾಕ್ಷಿ ಧರಿಸುವಾಗ ಓಂ ಹ್ರೀಂ ಹುನ್ನಮಃ ಮಂತ್ರ ಪಠಿಸೋದನ್ನ ಮರಿಬೇಡಿ. ಸಪ್ತಮುಖಿ ರುದ್ರಾಕ್ಷಿ. ಹೌದು, ಏಳು ಮುಖವನ್ನ ಹೊಂದಿರುವ ರುದ್ರಾಕ್ಷಿ ಇದಾಗಿದ್ದು ಈ ರುದ್ರಾಕ್ಷಿಯ ಹೆಸರು ಆನಂಗ್. ಶಿವಪುರಾಣದ ಪ್ರಕಾರ ನೀವು ಅದೆಷ್ಟೇ ಬಡವರಾಗಿದ್ರೂ ಕೂಡ ಓಂ ಹುನ್ನಮಃ ಅನ್ನೋ ಮಂತ್ರವನ್ನ ಶ್ರದ್ಧಾಭಕ್ತಿಯಿಂದ ಭಜಿಸ್ತಾ ಈ ರುದ್ರಾಕ್ಷಿಯನ್ನ ಧರಿಸಿದ್ರೆ, ಜೊತೆಗೆ ಶ್ರಮಪಟ್ಟು ಕೆಲಸ ಮಾಡಿದ್ರೆ ಶ್ರೀಮಂತರಾಗೋದು ಖಚಿತ. ಅಷ್ಟಮುಖಿ ರುದ್ರಾಕ್ಷಿ ಅಂದ್ರೆ ಎಂಟು ಮುಖದ ರುದ್ರಾಕ್ಷಿ. ಈ ರುದ್ರಾಕ್ಷಿಯು ಭೈರವ ದೇವರ ರೂಪವಾಗಿದೆ. ಭೈರವ ಅಂದ್ರೆ ಕೂಡ ಶಿವನ ಅವತಾರವೇ. ಈ ರುದ್ರಾಕ್ಷಿಯನ್ನ ಯಾರು ಧರಿಸ್ತಾರೋ ಅವರು ತಮ್ಮ ಜೀವಿತಾವಧಿಯನ್ನ ಹೆಚ್ಚಿಸ್ತಾರೆ ಅಂತ ಧಾರ್ಮಿಕ ಗ್ರಂಥಗಳಲ್ಲಿ ಬರೆಯಲಾಗಿದೆ. ಈ ರುದ್ರಾಕ್ಷಿ ಧರಿಸುವಾಗ ಓಂ ಹುನ್ನಮಃ ಮಂತ್ರ ಪಠಿಸೋದನ್ನ ಮರಿಬೇಡಿ. ನವಮುಖಿ ರುದ್ರಾಕ್ಷಿ ಅಂದ್ರೆ ಒಂಬತ್ತು ಮುಖದ ರುದ್ರಾಕ್ಷಿ. ಈ ರುದ್ರಾಕ್ಷಿಯು ವಿಷ್ಣುವಿನ ಅವತಾರ ಅಂತ ಹೇಳಲಾಗುವ ಗುರುಗಳಾದ ಕಪಿಲ ಮುನಿಯವರನ್ನ ಸಂಕೇತಿಸುವ ರುದ್ರಾಕ್ಷಿಯಾಗಿದೆ.
ಈ ರುದ್ರಾಕ್ಷಿ ಧರಿಸೋದ್ರಿಂದ ಕೋಪವನ್ನ ಸುಲಭವಾಗಿ ನಿಯಂತ್ರಿಸಲು ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜ್ಞಾನ ಮತ್ತು ಬುದ್ಧಿಶಕ್ತಿ ಕೂಡ ಈ ರುದ್ರಾಕ್ಷಿಯಿಂದ ಹೆಚ್ಚುತ್ತೆ. ಈ ರುದ್ರಾಕ್ಷಿ ಧರಿಸುವಾಗ ಓಂ ಹ್ರೀಂ ಹುನ್ನಮಃ ಅನ್ನೋ ಮಂತ್ರವನ್ನ ಜಪಿಸೋದನ್ನ ಮರಿಬೇಡಿ. ಇನ್ನು 10 ಮುಖದ ರುದ್ರಾಕ್ಷಿಯನ್ನ ವಿಷ್ಣುವಿನ ರೂಪ ಅಂತ ಪರಿಗಣಿಸಲಾಗಿದೆ. ಇದು ಕೂಡ ತುಂಬಾನೇ ಪವರ್ಫುಲ್ ಆಗಿರುವಂಥ ರುದ್ರಾಕ್ಷಿಯಾಗಿದೆ. ಈ ರುದ್ರಾಕ್ಷಿಯನ್ನ ಯಾರು ಧರಿಸ್ತಾರೋ ಅವರ ಎಲ್ಲಾ ಆಸೆಗಳು ಈಡೇರುತ್ತವೆ, ಮನೋಕಾಮನೆಗಳು ಪೂರೈಸುತ್ತವೆ. ಆದ್ರೆ ಅದನ್ನ ಧರಿಸುವಾಗ ನೀವು ಅತ್ಯಂತ ಭಕ್ತಿಯಿಂದ ಓಂ ಹ್ರೀಂ ನಮಃ ಅನ್ನೋ ಮಂತ್ರವನ್ನ ಪಠಿಸಿ. ಮುಂದೆ ಬರೋದು 11 ಮುಖಿ ರುದ್ರಾಕ್ಷಿ. ಶಿವಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು 11 ಮುಖದ ರುದ್ರಾಕ್ಷಿಯನ್ನ ಧರಿಸಿದ್ದೇ ಆದ್ರೆ ಆ ವ್ಯಕ್ತಿಯು ಎಂದಿಗೂ ಯಾವುದೇ ಕ್ಷೇತ್ರದಲ್ಲಿ ಸೋಲೋದಿಲ್ಲ. ಅಷ್ಟೇ ಅಲ್ಲ, ಈ ರುದ್ರಾಕ್ಷಿ ಧರಿಸುವ ವ್ಯಕ್ತಿಯು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನ ಪಡಿತಾನೆ. ಆದ್ರೆ ಈ ರುದ್ರಾಕ್ಷಿ ಧರಿಸೋ ಮುನ್ನ ಓಂ ಹ್ರೀಂ ಹುನ್ನಮಃ ಅನ್ನೋ ಮಂತ್ರವನ್ನ ಪಠಿಸೋದನ್ನ ಮರಿಬೇಡಿ. 12 ಮುಖದ ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ಆ ವ್ಯಕ್ತಿಯು ಎಂದಿಗೂ ಗೌರವ, ಖ್ಯಾತಿ, ಹಣ ಅಥವಾ ಇನ್ಯಾವುದೇ ಕೊರತೆಯನ್ನ ಹೊಂದೋದಿಲ್ಲ. ಎಲ್ಲವೂ ಅವನಿಗೆ ತಾನಾಗಿಯೇ ಒಲಿದು ಬರುತ್ತೆ. ಈ ರುದ್ರಾಕ್ಷಿಯನ್ನ ಧರಿಸುವ ವ್ಯಕ್ತಿ ಐಷಾರಾಮಿ ಜೀವನವನ್ನ ನಡೆಸ್ತಾನೆ. ನೀವಿದನ್ನ ಧರಿಸೋದಕ್ಕೆ ಬಯಸಿದ್ರೆ ಇದನ್ನ ಧರಿಸುವಾಗ ಓಂ ಕ್ರೌಂ ಕ್ಷೌಂ ರೌಂ ನಮಃ ಅನ್ನೋ ಮಂತ್ರವನ್ನ ಪಠಿಸಿ. 13 ಮುಖದ ರುದ್ರಾಕ್ಷಿಯು ವಿಶ್ವದೇವರ ರೂಪವಾಗಿದೆ. ಇದನ್ನ ಧರಿಸೋದ್ರಿಂದ ವ್ಯಕ್ತಿಯ ಅದೃಷ್ಟ ಹೆಚ್ಚಾಗುತ್ತೆ ಮತ್ತು ಅದೃಷ್ಟವು ನಿಮ್ಮನ್ನ ಎಲ್ಲಾ ರೀತಿಯಲ್ಲೂ ಬೆಂಬಲಿಸೋದಕ್ಕೆ ಪ್ರಾರಂಭಿಸುತ್ತೆ. ಈ ರುದ್ರಾಕ್ಷಿ ಧರಿಸಿದ ವ್ಯಕ್ತಿಯ ಪಾಲಿಗೆ ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ. ಆದ್ರೆ ಈ ರುದ್ರಾಕ್ಷಿ ಧರಿಸುವಾಗ ಓಂ ಹ್ರೀಂ ನಮಃ ಮಂತ್ರ ಪಠಿಸೋದನ್ನ ಮರಿಬೇಡಿ. 14 ಮುಖಗಳನ್ನ ಹೊಂದಿರುವ ರುದ್ರಾಕ್ಷಿಯನ್ನ ಶಿವನ ರೂಪ ಅಂತ ಪರಿಗಣಿಸಲಾಗಿದೆ. ಇದನ್ನ ಧರಿಸೋದ್ರಿಂದ ಎಲ್ಲಾ ರೀತಿಯ ಪಾಪಗಳು ನಾಶವಾಗ್ತಾ ಹೋಗುತ್ತೆ. ಅಷ್ಟೇ ಯಾಕೆ, ಜೀವನದಲ್ಲಿ ಬರುವ ತೊಂದರೆಗಳನ್ನ ನಿವಾರಣೆ ಮಾಡೋದಕ್ಕೆ ಇದು ಶಾಯಕ. ಈ ರುದ್ರಾಕ್ಷಿ ಧರಿಸಬೇಕಾದ್ರೆ ಓಂ ನಮಃ ಮಂತ್ರವನ್ನ ಭಕ್ತಿಯಿಂದ ಪಠಿಸಿ. ವೀಕ್ಷಕರೇ, ನೋಡಿದ್ರಲ್ವಾ, ಶ್ರೀಮಂತರಾಗ್ಬೇಕಾ? ಈ ರೀತಿಯ ರುದ್ರಾಕ್ಷಿಯನ್ನ ಧರಿಸೋದು ಉತ್ತಮ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೇ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.